6 ಹಾಕ್ಬಿಟ್ಟು ಅಲ್ಲೇ ತಗೊಂಡ್ರೆ ನಮಗೆ 30-20 ರೂಪಾಯಿ ಜಾಸ್ತಿ. ಇದಕ್ಕೆ ನಾವು ಒಂದು ಮಾಡ್ಬೇಕು ಅಂತ ಮಾಡ್ತಾರೆ. ಆಗ ಅವತ್ತಿನ ಪ್ರಕಾರ ಗೊತ್ತಲ್ಲ, ಹೊಟ್ಟೆ ಕಿಚ್ಚುಗಳು ಮೋಸ ಅವತ್ತು ಇರ್ತದೆ. ಆ ಕಾಲ ಎಳೆಬೋದು, ಇವ್ರು ಬೆಳೆದು ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ ಅಂತ ಅವತ್ತು ಕಾಲ ಎಳೆದು ಏನೆಲ್ಲ ಆಯ್ತು. ಈಗ ಅಲ್ಲ, ನಮ್ಮ ಮೇಡಮ್ ಅವರ ಮಗಳಿದ್ದಾರೆ, ನಾವುಗಳೆಲ್ಲ ಇದ್ದೀವಿ. ಈಗಾಗಲೇ ಇದು ನಮ್ಮದು ಮಾಡೋಕ್ಕಿಂತ ಮುಂಚೆ ನಾವು ಇದೊಂದು ಒಗ್ಗಟ್ಟಲ್ಲಿ ಮಾಡೋದು ಅಂತ ಅಮೃತ ಭೂಮಿಲಿ ಎಲ್ಲರನ್ನೂ ಸೇರಿ ಇಡೀ ಜಿಲ್ಲೆ ನೀವು ಬಂದಿಲ್ಲ, ಜಿಲ್ಲೆಯವರೆಲ್ಲ ಬಂದಿದ್ರು, ಮಹದೇಶ್ವರ ಬೆಟ್ಟ ಎಲ್ಲ ಬಂದಿದ್ರು. ಒಂದು ನಾವು ಈ ಥರ ಎಲ್ಲ ಮಾಡ್ಕೊಂತ ಅಷ್ಟೊತ್ತಿಗೆ ಇದು FPO concept ಬಂತು ನಮ್ಮದು ಅಂತ. ನಮ್ಮದು ಸರ್ಕಾರದಿಂದ ಒಂದಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದ್ಬಿಟ್ಟು ನಾವು ಸೇರಿದ್ವಿ. ಈಗ ಗುಂಡ್ಲುಪೇಟೆಯಲ್ಲಿ ಇದ್ರ ಜವಾಬ್ದಾರಿ 5 ಜನ, ಇಲ್ಲೇನಿಲ್ಲ. 20 ಗುಂಟೆ ನೀವು ಉಳಿದಂದ್ರೆ ಎಷ್ಟು ಜನ ಕೆಮಿಕಲ್ ಹೇಳ್ತಾರೆ, 20 ಗುಂಟೆ ಎಷ್ಟು ಜನ ಕೆಮಿಕಲ್ ಹಾಕಲ್ಲ. 20 ಗುಂಟಲ್ಲಿ 10 ಗುಂಟೆ ನಿಮ್ಗೆ, 10 ಗುಂಟೆ ಕಂಪ್ನಿಗೆ. ಕಂಪ್ನಿಗೆ ಎಲ್ಲವನ್ನೂ ವ್ಯಾಲ್ಯೂಯೇಟೆಡ್ ಮಾಡಿ ಅಂತಾರೆ. ಎಷ್ಟು ಮಾಡಬೇಕೋ ವ್ಯಾಲ್ಯೂಯೇಟೆಡ್. ನಿಮ್ಮ ಮನೆಗೆ ಈಗ ನೀವು 1 ಕ್ವಿಂಟಲ್ ರಾಗಿ ಬಂದಿದೆ, 10%ನ 0.25%ನ ಲಡ್ಡು ಮಾಡಿ, ಹಪ್ಪಳ ಮಾಡಿ, ಚಕ್ಲಿ ಮಾಡಿ, ಇನ್ನು 75% ರಾಗಿ. ನಾವು ಒಂದು ಬೆಂಗಳೂರು ನಿಮ್ಮ ಸ್ಥಳೀಯವಾಗಿ ತಿನ್ಬೇಕು. ಈಗ ನಿಮ್ಮೂರ್ಲೇ ತಿಂತೀವಿ, ನಾನು ನನಗೆ ಚಕ್ಲಿ ಕೊಡೋದು ಅಲ್ಲೇ ಕೊಡಿ, ಇಲ್ಲ ಮಹದೇಶ್ವರ ಬೆಟ್ಟ ಕೊಡೋದು ಮಹದೇಶ್ವರ ಬೆಟ್ಟ ಕೊಡಿ. ಇಲ್ಲೇ ಫಸ್ಟ್ ಸರ್ಕ್ಯುಲೇಷನ್ ಆಯ್ತು, ನಾವು ತಿನ್ಬೇಕು, ಅನಂತರ ಬೇರೆಯವರು ಕೊಡು. ಯಾರು ತಿನ್ನಿಲ್ಲ ಅಂದ್ರೆ ಬೆಂಗಳೂರು ಮೈಸೂರು ನಾವೇ ಮಾಡ್ತೀವಿ. ನಾವೆಲ್ಲವನ್ನು ವ್ಯಾಲ್ಯೂಯೇಟ್ ಬೆಳೆದದು ನೀವು ಹಂಗೆ ತಿನ್ನಿ, ಇನ್ನೊಂದಷ್ಟು ವ್ಯಾಲ್ಯೂಯೇಟ್. ಆಗ ನಾನು ಒಂದು ಹಪ್ಪಳ ಮಾಡಕ್ಕೆ ನಮ್ಗೆ ಒಂದು 10 ಜನ ಮಹಿಳೆಯರನ್ನು ನೇಮಿಸಿರ್ತೀವಿ. ಅವ್ರಿಗೆ ಹಪ್ಪಳ ಮಾಡೋ ಮಿಷಿನು, ಸಂಡ್ಗ ಮಾಡೋ ಮಿಷಿನು, ಲಡ್ಡು ಮಾಡೋ ಮಿಷಿನು, ನಿಮಗೆ ಎಣ್ಣೆ ಗಾಣ, ಕಬ್ಬಿನ ಗಾಣ, ಕಬ್ಬು ಏನಂದ್ರು ಕಬ್ಬಿನ ಗಾಣ ಅಲ್ಲ ಆಲಮನೆ.